ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತು ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್. ಖಾತೆಗೆ ಸದ್ಯಕ್ಕೆ ಎರಡು ಸಾವಿರ ಹಣ ಜಮಾ ಮಾಡಿದ್ದೀವಂತ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಎರಡು ಸಾವಿರ ರೂಪಾಯಿ. ಇನ್ನು ಉಳಿದ ಹಣ ಯಾವಾಗ ಜಮಾ ಆಗುತ್ತೆ ಅನ್ನೋದು ಕೂಡ ಒಂದು ಸಿಹಿ ಸುದ್ದಿಯನ್ನು ಗೃಹಲಕ್ಷ್ಮಿಯ ಒಂದು ಫಲಾನುಭವಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ತಾಂತ್ರಿಕ ಕಾರಣಗಳಿಂದ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಸ್ವಲ್ಪ ವಿಳಂಬವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಇಪ್ಪತ್ತ್ಮೂರು ಕಂತುಗಳ ಹಣಗಳ ಹಣ ಹಣವನ್ನು ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗಿದೆ ಎಂದು ಇಲಾಖೆ ಅಧಿಕಾರಿಗಳು ಕೂಡ ದೃಢಪಡಿಸಿದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಇತ್ತೀಚಿನ ಅಪ್ಡೇಟ್ಗಳು, ಬಿಡುಗಡೆಯಾದ ಕಂತುಗಳು, ವಿವರ, ಬಾಕಿ ಇರುವ ಮೊತ್ತ ಮತ್ತು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಹಾಸನಾಂಬೆ ದರ್ಶನದ ಕುರಿತಾದ ಮಾಹಿತಿ ಎಲ್ಲವನ್ನು ನಾನಿವತ್ತು ನಿಮ್ಮೊಂದಿಗೆ ಹೇಳ್ತೀನಿ ಅಂತ ಹೇಳ್ತಾ, ಗೃಹಲಕ್ಷ್ಮಿ ಯೋಜನೆ ಆಗಸ್ಟ್ ಕಂತು ಶೀಘ್ರದಲ್ಲಿ ಜಮಾ. ಯಾವಾಗ ಜಮಾ ಆಗುತ್ತಂದ್ರೆ, ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಎರಡು ಸಾವಿರ ರೂಪಾಯಿ ಒದಗಿಸಲಾಗ್ತಿತ್ತು. ಯೋಜನೆ ಕರ್ನಾಟಕ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯ ನೀಡುವ ಗುರಿಯನ್ನು ಹೊಂದಿದ್ದು, ದೈನಂದಿನ ಜೀವನದ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹಾಸನದಲ್ಲಿ ಮಾತನಾಡುತ್ತಾ, ಜುಲೈ ತಿಂಗಳ ಕಂತು ಈಗಾಗಲೇ ಜಮಾ ಆಗಿದೆ. ಆಗಸ್ಟ್ ತಿಂಗಳ ಹಣವನ್ನು ಕೂಡ ದೀಪಾವಳಿ ಮುನ್ನನೇ ಜಮಾ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಹಾಗೆ ಹಬ್ಬದ ಸಂತೋಷವನ್ನು ದ್ವಿಗುಣ ಕೂಡ ಗೊಳಿಸ್ತೀನಿ ಅಂತ ಕೂಡ ಹೇಳಿದರು. ರಾಜ್ಯದ ಲಕ್ಷಾಂತರ ಮಹಿಳೆಯರ ಆರ್ಥಿಕ ಬೆಂಬಲವನ್ನು ಒದಗಿಸುವ ಒಂದು ಉದಾಹರಣೆ, ಕೊಪ್ಪಳದ ಒಬ್ಬ ಮಹಿಳೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಬಳಸಿ ಮಂಗಲ ಸರ ಖರೀದಿಸಿದ್ದು ತಮ್ಮ ಕನಸನ್ನು ನನಸಾಗಿಸಿಕೊಂಡಿದ್ದಾರೆ. ಇಂಥ ಕಥೆಗಳು ಎಷ್ಟೊಂದು ಇದೆ ಅಂತ ಹೇಳಲಾಗ್ತದೆ. ಎಷ್ಟು ಕಂತುಗಳು ಬಿಡುಗಡೆ ಆಗಿದೆ, ಎಷ್ಟು ಒಟ್ಟು, ಎಷ್ಟು ಮೊತ್ತ ಎಷ್ಟು ಅನ್ನೋದನ್ನು ಕೂಡ ಹೇಳ್ತೀನಿ ನಾನು. ಇಪ್ಪತ್ತ್ಮೂರು ಕಂತು ಹಣ ಫಲಾನುಭವಿಗಳಿಗೆ ಜಮಾ ಮಾಡಲಾಗಿದೆ. ಇದರರ್ಥ ಒಬ್ಬ ಫಲಾನುಭವಿಗೆ ಒಟ್ಟು ನಲವತ್ತಾರು ಸಾವಿರ ರೂಪಾಯಿಗಳು ಸಿಕ್ಕಿದೆ. ಆಗಸ್ಟ್ ತಿಂಗಳ ಕಂತು ಜಮೆಯಾದರೆ ಒಟ್ಟು ಇಪ್ಪತ್ತ್ನಾಲ್ಕು ಕಂತುಗಳಂದರೆ ನಲವತ್ತೆಂಟು ಸಾವಿರ ರೂಪಾಯಿಗಳು ಒಟ್ಟು ಫಲಾನುಭವಿಗಳಿಗೆ ಸಿಗಲಿದೆ. ಹಾಗೆ ಮಹಿಳೆಯರು ತಮ್ಮ ಮನ ಮನೆಯ ದೈನಂದಿನ ಖರ್ಚುಗಳಿಗೆ, ಮಕ್ಕಳ ಶಿಕ್ಷಣ ಮತ್ತು ಕೆಲವರು ಸಣ್ಣ ಉದ್ಯಮ ಉದ್ಯಮಗಳನ್ನು ಆರಂಭಿಸಲು ಸಹ ಸಹ ಈ ಹಣವನ್ನು ಬಳಸಿಕೊಂಡಿದ್ದಾರೆ ಅಂತ ಹೇಳ ಹೇಳಲಾಗ್ತದೆ. ಇನ್ನು ಬಾಕಿ ಇರುವ ಕಂತುಗಳು ಯಾವುವು, ಅವು ಯಾವಾಗ ಬರುತ್ತೆ, ಯಾಕೆ ತಾಂತ್ರಿಕ ಸಮಸ್ಯೆ ಇದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತೀನಿ. ಗೃಹಲಕ್ಷ್ಮಿ ಯೋಜನೆ ಆಗಸ್ಟ್ ಇಪ್ಪತ್ತು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಕಂತುಗಳ ಹಣವನ್ನು ಬಿಡುಗಡೆ ಆಗಬೇಕಾಗಿದೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಅಂತ್ಯದ ಒಳಗೆ ಸೆಪ್ಟೆಂಬರ್ ಕಂತಿನ ಹಣವನ್ನು ಸಹ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಎಂದು ಇಲಾಖೆ ಅಧಿಕಾರಿಗಳು ತಿಳಿಸಿದ್ದಾರೆ. ಕೆಲವು ಜಿಲ್ಲೆಗಳು ತಾಂತ್ರಿಕ ಕಾರಣಗಳಿಂದ ಹಣವನ್ನು ವರ್ಗಾವಣೆ ವಿಳಂಬವಾಗಿದೆ. ಆದರೆ ಈ ತಾಂತ್ರಿಕ ಸಮಯವನ್ನು ಶೀಘ್ರವಾಗಿ ಪರಿಹರಿಸಿ ಬಾಕಿ ಇರುವ ಕಂತುಗಳನ್ನು ಒಟ್ಟಿಗೆ ಜಮಾ ಮಾಡಲಾಗುವುದು ಎಂದು ಅಧಿಕಾರಿಗಳು ಕೂಡ ಭರವಸೆ ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಮಹಿಳೆಯರು ಸಬಲೀಕರಣವಾಗಿದ್ದಾರೆ ಅಂತ ಒಂದು ಮಾತನ್ನು ಹೇಳ್ತಾ, ಇವತ್ತಿನ ಈ ಒಂದು ವಿಡಿಯೋ ಗೃಹಲಕ್ಷ್ಮಿ ಯೋಜನೆ ಬಾಕಿ ಇರುವ ಕಂತು, ಆಗಸ್ಟ್ ಸೆಪ್ಟೆಂಬರ್ ಕಂತು, ಎಲ್ಲ ಕಂತುಗಳ ಬಿಡುಗಡೆ ಯಾವ ರೀತಿ ನಿಮಗೆ ಬಂದು ತಲುಪುತ್ತೆ, ಎಷ್ಟು ಅಮೌಂಟ್ ಬರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ಒಂದು ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ಶೇರ್ ಮಾಡೋದ್ರಿಂದ ವಿಡಿಯೋ ಎಲ್ಲರಿಗೂ ಕೂಡ ಬೇಗ ತಲುಪುತ್ತೆ. ಎಷ್ಟು ಅಮೌಂಟ್ ಸಿಕ್ಕಿದೆ, ಇನ್ನು ಎಷ್ಟು ಅಮೌಂಟ್ ಸಿಗ್ಬೋದು ಅನ್ನೋದ್ರ ಕೂಡ ಮಾಹಿತಿ.
ತಿಳಿಯುತ್ತೆ ಅಂತ ಹೇಳ್ತಾ, ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.